ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಆರ್ ಬಿ ಎಸ್ ಡೈರೀಸಿನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಕಳೆದ ವಾರ ನಾವು ಹಾಕಿದಂತಹ ಬಸಳೆ ವಿಡಿಯೋ ಇದೆಯಲ್ಲ, ಥಾಮಸ್ ಸರ್ ಅವರದ್ದು, ಅವರು ಮತ್ತೊಂದು ಕಡೆ ಬೆಂಡೆ ಗಿಡವನ್ನು ಮಾಡ್ತಾ ಇದ್ದಾರೆ, ಬೆಂಡೆ ಗಿಡಗಳನ್ನು ಬೆಳೆಸ್ತಾ ಇದ್ದಾರೆ. ಅದು ಅವರ ಗೆಳೆಯನ ಜಾಗದಲ್ಲಿ ಬೆಳೆಸ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಕಾಣ್ತಾ ಇದ್ದಾರೆ ಸರ್ ಹಾಗೂ ಈ ಜಾಗದ ಓನರು, ಧಣಿ ಅಂತ ಹೇಳ್ಬೋದು. ಇವರು ಮೊದಲು ಇದರಲ್ಲಿ ಬೇಸಾಯ ಮಾಡಿ ನಂತರ ಆ ಥಾಮಸ್ ಸರ್ ಇಲ್ಲಿ ಬೆಂಡೆ ಗಿಡಗಳನ್ನು ಬೆಳೆಸ್ತಾರೆ. ಈಗ ಇದು ನಲವತ್ತೈದು ದಿವಸಗಳಿಂದ ನೆಟ್ಟಂತಹ ನೆಟ್ಟು ನಲವತ್ತೈದು ದಿವಸಗಳಾದಂತಹ ಈಗ ಬೆಂಡೆ ಗಿಡಗಳಿವೆಲ್ಲ. ಒಂದ್ ಸ್ವಲ್ಪ ದಿವಸದಲ್ಲಿ ಇದರಲ್ಲಿ ಫಲ ಸಿಗ್ತದೆ. ನಾಟಿ ಮಾಡಿ ನಲವತ್ತೈದು ದಿವಸಗಳಾಯ್ತು ಅಂತ ಹೇಳ್ತಾರೆ. ಇದರ ಬಗ್ಗೆ ಸಂಪೂರ್ಣ ವಿವರಣೆ ಏನೆಲ್ಲ ಇದು ಯಾವ ರೀತಿ ಬೆಳೆಸ್ತಾರೆ, ಗೊಬ್ಬರ ಏನು ಹಾಕ್ತಾರೆ, ನೀರು ಉಣಿಸ್ತಾರೆ ಹೇಗೆ, ಇವೆಲ್ಲವನ್ನು ಕೇಳಲಿಕ್ಕೆ ನಾವು ಅವರಲ್ಲೇ ಮಾತನಾಡಿಸುವ ಇವಾಗ. ಸರ್ ನಮಸ್ತೆ.
ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ಇಲ್ಲಿ ನೀವು ಬಸಳೆ ಹಾಗೂ ಬೆಂಡೆ ಗಿಡಗಳನ್ನು ಇಲ್ಲಿ ಬೆಳೆಸಿದ್ದೀರಿ. ಕಳೆದ ವಾರ ನಾವು ಬಸಳೆ ಬಗ್ಗೆ ಸುದೀರ್ಘವಾಗಿ ಮಾತಾಡಿದ್ವಿ. ಇವತ್ತು ಬೆಂಡೆ ಗಿಡಗಳ ಬಗ್ಗೆ ಮಾತಾಡೋಣ. ಇವರು ಮಾಡಿದಂತಹ ಬಸಳೆ ಸಾಲುಗಳು ಕೆಲವು ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಇದು ಈಗ ತಾನೇ ಮಾಡಿದಂತಹ ಚಪ್ಪರ ಹಾಗೂ ಗಿಡಗಳನ್ನು ಚಪ್ಪರಕ್ಕೆ ಹಬ್ಬಿಸಿದ್ದಾರೆ ನೋಡಿ. ಇದರ ಜೊತೆಗೆ ಜೊತೆ ಜೊತೆಯಲ್ಲಿ ಇದರ ಮತ್ತೊಂದು ಭಾಗದಲ್ಲಿ ಇವರು ಬೆಂಡೆ ಗಿಡಗಳನ್ನು ಬೆಳೆಸಿದ್ದಾರೆ.
ಬಸಳೆಯ ಜೊತೆ ಥಾಮಸ್ ಸರ್ ಅವರು ಬೆಂಡೆ ಗಿಡಗಳನ್ನು ಸಹ ಮಾಡಿದ್ದಾರೆ. ನೋಡಬಹುದು ಇಲ್ಲಿ ನೀವು ಬಹಳಷ್ಟು ಬೆಂಡೆ ಗಿಡಗಳನ್ನು ಹಾಕಿದ್ದಾರೆ. ಸರ್, ಇದು ಯಾವುದು ಊರ ಊರ ಬೆಂಡೆ? ಇದು ಊರ ಬೆಂಡೆ.
ಹೌದು, ಇದು ಊರ ಬೆಂಡೆ, ಬಿಳಿ ಬೆಂಡೆ.
ಎಷ್ಟಿದೆ ಸರ್ ಇದರಲ್ಲಿ?
ಇದರಲ್ಲಿ ಸುಮಾರು ಒಂದು ಐನೂರು ಗಿಡ.
ಓಹೋ, ಅಂದ್ರೆ ಈಗ ಇದು ಎಷ್ಟು ತಿಂಗಳಾಯ್ತು ಹಾಕಿದ್ದು?
ಇದು ಕಟಾವಿಗೆ ಇನ್ನು ಬರ್ತದೆ, ಇನ್ನು ಒಂದು ವಾರದಲ್ಲಿ.
ಹ
ಒಂದು ನಲವತ್ತೈದು ದಿನ ಆಯ್ತು ಈಗ, ನಲವತ್ತು ನಲವತ್ತು ದಿನ ಆಯ್ತು.
ಒಂದು ತಿಂಗಳು ಒಂದು ಹತ್ತು ದಿವಸ ಇಪ್ಪತ್ತು ದಿವಸ ಆಯ್ತಲ್ಲ. ಹಾ, ಇದನ್ನು ಸರ್ ಅಂದ್ರೆ ಬೆಳೆಸುವ ರೀತಿ ಹೇಗೆ?
ಇದನ್ನು ಮೊದಲು ಅಗತ್ಯ ಟ್ರಾಕ್ಟರ್ ಅಲ್ಲಿ ಅಗತ್ಯ ಮಾಡಿ, ಹೀಗೆ ಗೊಬ್ಬರ ಹಾಕಿ ಏರು ಮಾಡಿ ಮಾಡಿ ಮಲ್ಚಿಂಗ್ ಶೀಟ್ ಹಾಕಿ ಅದರ ಮೇಲೆ ಬಿತ್ತನೆ.
ಹಾ ಹಾ, ನೀವು ಕೋಳಿ ಗೊಬ್ಬರವೇ ಇದಕ್ಕೆ ಸಹ?
ಹೌದು ಹೌದು ಹೌದು.
ಹಾ, ಇದು ಅಂದ್ರೆ ಬೀಜಗಳು ಎಲ್ಲಿಂದ ನೀವೇ ಸಂಗ್ರಹಿಸಿರ್ತೀರಾ?
ಬೀಜ ನಮ್ಮಲ್ಲಿ ನಮ್ಮಲ್ಲಿ ಇತ್ತು, ನಮ್ಮಲ್ಲಿ ಸ್ಟಾಕ್ ಇತ್ತು.
ಆಮೇಲೆ ಇದು ಆಗುವಾಗ ತೆಗ್ದಿಡ್ತೀರಾ?
ಹೌದೌದು ಹೌದು, ನಾವು ಬೀಜ ಇದನ್ನು ತೆಗೆದಿರ್ತೇವೆ.
ಹಾ, ಇದು ಯಾವ ಬೀಜವನ್ನು ಸಾಮಾನ್ಯ ತೆಗೆದಿಡ್ಬೇಕು?
ಇದು ಇದು ಕೊಯ್ಲು ಸ್ಟಾರ್ಟ್ ಆಗಿ ಒಂದು ನಡುವಿನಲ್ಲಿ ಒಂದು ಎರಡು ಮೂರು ಕೊಯ್ಲು ಆದ ಮೇಲೆ ಬೆಂಡೆಯನ್ನು ಸ್ವಲ್ಪ ನಾವು ಬಿತ್ತಿಗಾಗಿ ಇಡ್ತೇವೆ.
ಹಾ, ನಂತರ ಇಡ್ತೀರಲ್ಲ. ಹಾ ಹಾ. ಇದು ಅಂದ್ರೆ ನೀವು ಯಾವಾಗ ಅಂದ್ರೆ ವರ್ಷದಲ್ಲಿ ಎರಡು ಸಲ ಏನಾದ್ರು ಮಾಡ್ತೀರಾ ಹೇಗೆ?
ಇಲ್ಲ, ಇಲ್ಲಿ ವರ್ಷಕ್ಕೊಮ್ಮೆ.
ಹಾ, ಅಂದ್ರೆ ಮಳೆ ಮುಗಿದ ನಂತರವೇ, ಚಳಿಗಾಲದ ಬೆಳೆ ಅಂತ ಹೇಳ್ಬೋದು.
ಹೌದು, ಮಳೆ ಮುಗಿದ ನಂತರ. ಹೌದು ಹೌದು ಹೌದು.
ಹಾ, ಇದರ ಆರೈಕೆ ಹೇಗೆ ಸರ್?
ಇದನ್ನು ಬಿತ್ತು ಹಾಕಿ ನಾವು ಒಂದು ಒಂದು ಹತ್ತು ದಿನದಲ್ಲಿ ನಾವು ಗೊಬ್ಬರ ಕೊಡ್ತೇವೆ. ನಾನು ಫಸ್ಟಿಗೆ ಸೆಗಣಿ ಮತ್ತು ನೆಲಕಡಲೆಯನ್ನು ಮಿಕ್ಸ್ ಮಾಡಿ ಕೊಟ್ಟೆ.
ಹ್ಮ್ ಇದು ಮತ್ತಂದ್ರೆ ಇದು ಅಂದ್ರೆ ನಲವತ್ತೈದು ದಿವಸದಲ್ಲಿ ಶುರುವಾಗ್ತದೆ. ಎಷ್ಟು ದಿವಸ ಇದರ ಅಂದ್ರೆ ಎಷ್ಟು ಸಮಯ ತನಕ ಇದು?
ಇದು ಟೋಟಲ್ ಮೂರು ತಿಂಗಳು, ಮೂರು ತಿಂಗಳು ಬಿತ್ತು ಹಾಕಿ ಮೂರು ತಿಂಗಳು, ನಲವತ್ತೈದು ದಿನ ಕೊಯ್ಲಿಗೆ ಬರ್ತದೆ, ನಲವತ್ತೈದು ದಿನ ಕೊಯ್ಬೋದು.
ಮೂರು ತಿಂಗಳು. ಹಾ ಹಾ. ಸಾಮಾನ್ಯವಾಗಿ ಇದಕ್ಕೆ ಸಾಮಾನ್ಯವಾಗಿ ಬೆಂಡೆ ಹಳದಿ ರೋಗ ಬರುವುದು ಹೆಚ್ಚು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಎಂತ?
ಅದರ ಬಗ್ಗೆ ಅದು ಕಂಟ್ರೋಲ್ ಸಿಗಲ್ಲ, ಬಂದ್ರೆ ಬಂದ್ರೆ
ಸಿಗುದಿಲ್ಲ ನಮ್ಗೆ. ಹೌದು, ಅಂದ್ರೆ ಇಡೀ ಗಿಡಗಳು ಹಾಕಿದ್ದೆಲ್ಲ ಹೋಯ್ತಾ ಅಥವಾ ಒಂದು ಸ್ಪ್ರೆಡ್ ಆಗ್ತದೆ ಈಗ ಅದು ಮತ್ತೆ?
ಅದು ಸ್ಪ್ರೆಡ್ ಆಗುತ್ತೆ. ಕೆಲವರು ಹೇಳ್ತಾರೆ ಒಂದು ತೆಗ್ದು ಗಿಡ ತೆಗೆದು ಬಿಸಾಡಿದ್ರೆ, ಸ್ಟಾರ್ಟಿಗೆ ಬಂದ ಗಿಡ ತೆಗೆದು ಬಿಸಾಡಿದ್ರೆ ಸ್ವಲ್ಪ ಕಂಟ್ರೋಲ್ ಬರುತ್ತೆ.
ಹ ಹಾ,
ಆದ್ರೂ ಒಂದು ಬಂದ್ರೆ ಮತ್ತೆ ಆಗಿದೆ ಆಗಿದೆ.
ಇಲ್ಲ, ಅನುಭವ ಆಗಿದೆ ನಿಮಗಿದ್ರೆ? ಆಗಿದೆ. ಅಂದ್ರೆ ಎಷ್ಟು ವರ್ಷ ಆಯ್ತು ಇದ್ರಲ್ಲಿ ಬೆಂಡೆ ಮಾತ್ರ ಹಾಕೋದು ನೀವು ಈ ಈ ಜಾಗದಲ್ಲಿ?
ಹೌದು, ಬೆಂಡೆಕಾಯಿ.
ಅಂದ್ರೆ ಕೆಲವರು ಹೇಳ್ತಾರೆ ಯಾವ ಜಾಗದಲ್ಲಿ ಆ ಬೆಂಡೆಗೆ ಹಳದಿ ರೋಗ ಬಂದ ಜಾಗದಲ್ಲಿ ಪುನಃ ಹಾಕಿದ್ರೆ ಪುನಃ ಅದು ಬರ್ತದೆ ಅಂತ.
ಹೌದು ಹೌದು ಹೌದು.
ಅದ್ರ ಅನುಭವ ಅಂತ ಆದ್ರೆ ಆಗಿದೆ.
ನಾವು ಅದರ ನಂತರ ಬೇಸಾಯ ಮಾಡ್ತೇವೆ ಪುನಃ.
ಹಾ ಹಾ. ಓ, ಇದರಲ್ಲಿ ಇದು ಹಾಕ್ತೀರಾ?
ಹೌದು ಹೌದು ಹೌದು. ಈ ವರ್ಷ ಮಾತ್ರ ಮಾಡ್ಲಿಲ್ಲ, ಕಳೆದ ವರ್ಷ ಮಾಡಿದ್ರು.
ಓಹೋ, ಅಂದ್ರೆ ಮಳೆಗಾಲದಲ್ಲಿ ನೀವು ಬೇಸಾಯ ಮಾಡಿ ಚಳಿಗಾಲದಲ್ಲಿ ತರಕಾರಿ ಮಾಡ್ತೀರಿ.
ಹೌದು ಹೌದು ಹೌದು, ಬೇಸಾಯ. ಹೌದು ಹೌದು
ಅಂದ್ರೆ ಇದಕ್ಕೆ ಅಂತ ಸಗಣಿ ಇದು ಗೊಬ್ಬರ ಬೇರೆ ಏನು?
ಹೌದು. ಇದು ಇದು ಬಸಳೆಗೆ ಕೊಟ್ಟ ಹಾಗೆ ಸೆಗಣಿ ಮತ್ತು ನೆಲಕಡಲೆಯನ್ನು ಮಿಕ್ಸ್ ಮಾಡಿ ಎರಡು ಸರ್ತಿ ಕೊಡ್ತೇನೆ.
ಹ್ಮ್ ಹ್ಮ್. ಈಗ ಯಾರಿಗಾದ್ರೂ ಮಾಡ್ಬೇಕಿದ್ರೆ ನಿಮ್ಮ ಅನಿಸಿಕೆ ಅಂತ ಹ್ಮ್ ಬೀಜಗಳನ್ನ ಬೇಕಿದ್ರೆ
ಮಾಡ್ಬೋದು, ತೊಂದರೆ ಇಲ್ಲ. ಸಂಪರ್ಕಿಸಿದರೆ ಸ್ವಲ್ಪ ಪ್ರಮಾಣದಲ್ಲಿ ಕೊಡುವ.
ಉತ್ತಮ ಕೃಷಿಕರು ಸರ್ ನೀವು. ಅಂದ್ರೆ ಇಷ್ಟು ಒಳ್ಳೆಯ ಗಿಡಗಳನ್ನು ಮಾಡ್ತೀರಿ. ಟಚ್ ಹುಡುಗ ಎಲ್ಲ ಗಿಡಗಳೆಲ್ಲ ಹೀಗೆ ಅಂದ್ರೆ ಹಸಿರಾಗುವಾಗ ನಿಮ್ಮ ಜೀವನವು ಸಹ ಹಸಿರಾಗ್ಲಿ ಅಂತ ನಾವು ಹಾರೈಸ್ತೇವೆ. ಆ ಮತ್ತೇನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ನನ್ನ ನನ್ನೊಂದಿಗೆ ಅವರು ಕೂಡ ಇದ್ದಾರೆ. ಇದು ಜಾಗ ಅವರದು. ಹಾಗೆ ಈ ಜಾಗ ಇವರು ಕೂಡ ಇದ್ದಾರೆ. ನಾವು ಇಬ್ಬರು ಸೇರಿ ಈ ಈ ಸ್ಥಳದಲ್ಲಿ ನಾವು ಕೃಷಿ ಮಾಡುದು.
ಹಾ, ನೀವಂದ್ರೆ ನಿಮ್ಮ ಗೆಳೆಯನ ಜಾಗದಲ್ಲಿ ಮಾಡ್ತಾ ಇದ್ದೀರಲ್ಲ, ಇದ್ರಲ್ಲಿ ಬೇಸಾಯ ಮಾಡೋದು ಯಾರು ಇವರ?
ಹೌದು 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 ಇವರು ಇವರು ನಂತರ ತರಕಾರಿಗಾಗೂ ನಾನು ಇಲ್ಲಿ ಬರ್ತೇನೆ.
ಹಾ, ಬೇಸಾಯ ಮಾಡಿದ ನಂತರ ನೀವು ಅಲ್ಲಿ ತರಕಾರಿ ಮಾಡ್ತೀರಾ. ಹಾ ಹಾ, ಒಳ್ಳೇದು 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 ಅದು. ಹಾಗಂದ್ರೆ ನೀವು ನಿಮ್ಮ ಮನೆಯಿಂದ ಗೊಬ್ಬರಗಳನ್ನೆಲ್ಲ ಇಲ್ಲಿಗೆ ತಗೊಂಡು ಬಂದು ಮಾಡ್ತೀರಲ್ಲ.
ಹೌದೌದು ಹೌದು ಹೌದು ಹೌದು.
ಬಹಳಷ್ಟು ಬಿಸಿಲು ಸಹ ಉಂಟು, ಇದರ ನಡುವೆ ಹಸಿರು ಹಸಿರು ಇದರ ನಡುವೆ ನಡಿಲಿಕ್ಕೂ ಸಹ ಖುಷಿ ಆಗ್ತದೆ. ಮತ್ತೆ ಪರಿಮಳ ಗೊಬ್ಬರ ಇಲ್ಲಿ ತಯಾರಿ ಆಗ್ತಾ ಇದೆ ಇಲ್ಲಿ ಸರ್ ಅವರು. ಒಮ್ಮೆ ಬನ್ನಿ ಸರ್, ಇದರಲ್ಲಿ ಏನೆಲ್ಲ ಹಾಕಿದ್ದೀರಿ ಅಂತ ನೀವೇ ಹೇಳಿ.
ಇದರಲ್ಲಿ ಒಂದು ಬಟ್ಟೆ ಸಗಣಿ ಇದೆ, ಮತ್ತೆ ಒಂದು ಐದು ಕೆ ಜಿ ನೆಲಕಡಲೆ ಹಿಂಡಿ.
ಹಾ
ಈಗ ಒಂದು ಮೂರು ದಿನ ಮಿಕ್ಸ್ ಮಾಡಿ ಬುಡಕ್ಕೆ ಹೋಯ್ತೇವೆ.
ಮಾಹಿತಿಗಳನ್ನು ಅವರಿಂದಲೇ ತಿಳ್ಕೊಳ್ಳೋ. ಸರ್, ಇದರ ನೀರಾವರಿ ವ್ಯವಸ್ಥೆ ಇದು ಹೇಗೆ ಸರ್ ಇದರದ್ದು?
ನೀರಾವರಿ ನಾನು ಈ ಮಲ್ಚಿಂಗ್ ಶೀಟ್ನ ಅಡಿಯಲ್ಲಿ ಡ್ರಿಪ್ನ ಪೈಪ್ ಹಾಕಿದ್ದೇನೆ, ಅದರ ಮೂಲಕವೇ ನೀರಾವರಿ.
ಹಾ ಹಾ ಅಂದ್ರೆ ಮಾಡೋ ಮೊದಲು ಬಹಳಷ್ಟು ತಯಾರಿಗಳಿವೆ ಅಲ್ವಾ?
ಹೌದು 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 ಹೌದು.
ಹಾ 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 ಅಂದ್ರೆ ಇಲ್ಲಿ ಏನು ಬೋರ್ ಇದೆಯಾ?
ಆ ಬೋರ್ನಲ್ಲಿ.
ಬೋರಿಂದಲೇ ನೀರು. ಹಾ, ನಿಮ್ಮ ಗೆಳೆಯನ ಜಾಗದಲ್ಲಿ. ನೋಡಿದ್ರಲ್ಲ, ಕೃಷಿ ಅಂದ್ರೆ ಖುಷಿ. ಎಷ್ಟು ಥಾಮಸ್ ಸರ್ ಅವರ ಮುಖದಲ್ಲಿ ನಾನು ಎಷ್ಟು ಮಾತನಾಡಿಸಿದಾಗ ನಗು ಮಾತ್ರ ಫುಲ್ ಥ್ರೂಔಟ್ ಇದರಲ್ಲಿ ನಗು ಇತ್ತು. ಅಂದ್ರೆ ಅವರು ತುಂಬಾ ಖುಷಿಯಾಗಿದ್ದಾರೆ ಕೃಷಿಯಲ್ಲಿ. ಇಂತಹ ಕೃಷಿಗಳನ್ನು ನೋಡ್ಲು ಮತ್ತಷ್ಟು ನೋಡ್ಲು ನನ್ನ ಇದನ್ನು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕೃಷಿ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.